Kuvempu Kuvempu ಅಂತಂದರೆ ಎಲ್ಲರಿಗೂ ಒಂದು ರೀತಿ ತನಿಗೆ ತಾನೇ ಆ ಪದ್ಯಗಳು ಓದಿಬಿಟ್ರೆ, ಪದ್ಯಗಳ್ನು ಗದ್ಯಗಳ್ನು ಏನೇ ಆಗಲಿ ನಾವೇನು ವಿದ್ವಾಂಸರಾಗಬೇಕಾಗಿಲ್ಲ. ಚಿಕ್ಕಂದಿನಲ್ಲಿ ಕುವೆಂಪು ಶಿಶುಗೀತೆಗಳು, ಅವ್ರು ಪ್ರಾಥಮಿಕವಾಗಿ ಬರೆದಂತಹ ಕವಿತೆಗಳೇನಿತ್ತು ಅದೆಲ್ಲ ನಮ್ಮನ್ನು ಎಷ್ಟು ಸೆಳೀತಾ ಇತ್ತು ಅಂದರೆ ಒಂದೆರಡು ಸರಿ ಓದಿಬಿಟ್ರೆ ಬಾಯಿಗೆ ಬರಬೇಕು ಆ ಥರ ಇದ್ದು ಇದ್ದವು. ಅವರ ಬೇಟೆಯ ಚಿತ್ರಗಳಂತೂ ಮೈ ನವಿರು ಏಳಂಗೆ. ಸುಮ್ಮನೆ ಹುಲಿಯಲ್ಲಿ ಇದರಲ್ಲಿ ಆಡ್ತಾ ಇರ್ತದೆ. ಅವನು ಬೇಟೆಗೆ ಹೋಗಿದ್ದು ಪುಟ್ಟಾಚಾರಿ ತನ್ನ ಮರಿಗಳ್ನ ಆಡಿಸ್ತಾ ಇರುತ್ತೆ. ಅದು ಹುಲಿ ಇದೆ ಅಂತ ಅವನಿಗೆ ಗೊತ್ತಾಗೋದಿಲ್ಲ. ಅಲ್ಲಿ ಹೋಗಿ ನೋಡಿದಾಗ ಅದೂ ತಾಯಿ ತಾಯಿಗೂ ಅದ್ರ ತಾಯಿ ಪ್ರೇಮ, ಮಕ್ಕಳನ್ನ ಎಷ್ಟು ಚೆನ್ನಾಗಿ ಆಡಿಸ್ತೈತೆ, ಬೆಕ್ಕು ಮರಿಗಳ್ನ ಆಡಿಸಿದಂಗೆ ಆ ಹುಲಿ ಆಡಿಸ್ತಾ ಇರ್ತೈತೆ. ಆಮೇಲೆ ಹಿಂಗೆ ಹತ್ರಕ್ಕೆ ಹೋದರೆ ಅದು ತಲೆ ಎತ್ತುತ್ತೆ, ಇವನಿಗೆ ಮನೆ ಕಡೆಗೆ ಓಟ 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 ಓಡಿ ಬರ್ತಾನೆ. ಆ ಚಿತ್ರವನ್ನು ಹೆಂಗೆ ಕಟ್ತಾರೆ ಅಂತಂದರೆ ಇವತ್ತು ಸಿನಿಮಾಗಳಲ್ಲಿ ತೆಗೆದು ನಿಲ್ಲಿಸ್ತಾರಲ್ಲ ಆ ಥರ ನಿಲ್ಲಿಸ್ತಾರೆ. ಅಕ್ಷರದಲ್ಲಿ ಚಿತ್ರೀಕರಣ ಅವ್ರದ್ದು. ಆ ಒಂದು ವರ ಅವರಿಗೆ ಅಷ್ಟರ ಮಟ್ಟಿಗೆ ಸಿದ್ಧಿಸಿತ್ತು. ಆಮೇಲೆ ಪಕ್ಷಿಕಾಶಿ ಕವನ ಸಂಕಲನ, ಅದರಲ್ಲಿ ಒಂದೊಂದು ಕವಿತೆಗಳು ಒಂದೊಂದು ಒಂದು ಒಂದು ಬಳ್ಳಿ ಕುಣಿವಲ್ಲದೋ ಲತಾನಟಿ, ಲತಾನಟಿ ಅಂತ ಒಂದು ಪದ್ಯ. ಆ ಪದ್ಯದಲ್ಲಿ ನೆತ್ತಿಗೊಮ್ಮೆ ಪಾದಕ್ಕೊಮ್ಮೆ ಅತ್ತಲೊಮ್ಮೆ ಇತ್ತಲೊಮ್ಮೆ ಕುಣಿವಲ್ಲದೋ ಲತಾನಟಿ ಪ್ರೇಮ ಮದೋನ್ ಮಾದಿನಿ ಅಂತ. ಸಣ್ಣದೊಂದು ಬಳ್ಳಿನ ಹೂ ಬಿಟ್ಟರೆ ಬಳ್ಳಿನೂ ಬಿಡೋದಿಲ್ಲ ಅವರು ಹಂಗೆ ಅಂತ. ಹೀರೆ ಹೂವು ಹೀರೆ ಹೂವು ಅದು ಹೆಂಗೆ ಕಾಣ್ತದೆ, ಹೆಂಗೆ ಬಿಟ್ಟಿದೆ ಹೂವು ಬಿಡ್ತದೆ ಅಂತ ಹೇಳಿ. ಹೀಗೆ ಅವರ ಪದ್ಯಗಳು ಜ್ಞಾಪಿಸ್ಕೊಂಡಂಗೆಲ್ಲನೂ ಇದಕ್ಕಿಂತ ಚೆನ್ನಾಗಿ ಯಾರನ್ನ ಪ್ರಕೃತಿ ಕವಿ ಉಂಟೆ ಅಂಬಂಗೆ ಬರೀತಿರ್ತಾರೆ ಬರೀತಿರ್ತಾರೆ ಅವರು. ಕೋಗಿಲೆ ಮತ್ತು ಸೋವಿಯತ್ ರಷ್ಯಾ ಮೊದಲ ಸಂಕಲನ ಅವ್ರದ್ದು ಇದೇ ಪಕ್ಷಿಕಾಶಿ. ಅವೆಲ್ಲ ಟೆಕ್ಸ್ಟ್ ಆಗಿರ್ತಿದ್ವು, ಅಂದರೆ ಪಠ್ಯ ಪಠ್ಯಗಳಾಗಿ ಮಕ್ಕಳಿಗೆ ಆ ಥರ ಒಂದು ಇನ್ಸ್ಪಿರೇಷನ್ನು ಬರೋದು. ಆ ಇನ್ಸ್ಪಿರೇಷನ್ ಬರಬೇಕಾದ್ರೆ ಕಾವ್ಯದ ಸತ್ವನೂ ಹಂಗಿರ್ಬೇಕಲ್ವ, ಅವ್ರದ್ದು ಅವ್ರ ಕವಿತೆಗಳಲ್ಲಿ ಹಂಗಿರೋದು. ಈ ಮಲೆನಾಡಿನ ಚಿತ್ರಗಳು ಹುಟ್ಟಬೇಕಾದ್ರೆ ಅವರು ಪಿ ಎಸ್ ವೆಂಕಣ್ಣಯ್ಯನವರು ಅವರು ಏನು ಅವ್ರ ಗುರುಗಳೆಲ್ಲ ಜೊತೆಗೆ ಹೋಗ್ತಾ ವಾಕಿಂಗ್ ವೆಂಕಣ್ಣಯ್ಯನವರು ಓದ್ಬಿಟ್ಟು, ನೀನು ಹೇಳ್ತಿರ್ತೀಯಲ್ಲ, ಹೇಳ್ತಿದ್ದಾಗ ಇದ್ದಂಗೆ ಈ ಪ್ರಬಂಧಗಳಿಲ್ಲ ಅಂದ ಅಂತಿದ್ರಂತೆ. ಅದನ್ನು ಮುನ್ನುಡಿನಲ್ಲಿ ಬರೆದಿದ್ದಾರೆ ಮಲೆನಾಡಿನ ಚಿತ್ರಗಳಲ್ಲಿ.
ಓಕೆ. ಕುಪ್ಪಳ್ಳಿ ಮನೆಯ ಬಗ್ಗೆ ವಿ- ಕುವೆಂಪು ಅವರಿಗೆ ಒಂದು ವಿಶೇಷವಾದಂಥ ಒಲವಿತ್ತು. ಹಾಂ, ಅದ್ರ ಬಗ್ಗೆ ಹೇಳಿ.
ಎಲ್ಲರಿಗೂ ಹುಟ್ಟಿದ ಹುಟ್ಟಿದ ಮನೆ, ಹುಟ್ಟಿದ ಊರಿನ ಬಗ್ಗೆ ವಿಶೇಷವಾಗಿ ಇದ್ದೇ ಇರ್ತೈತಿ. ಅದು ಬಾಲ್ಯದ ಕಣಜ. ಕುವೆಂಪುಗೆ ಹುಟ್ಟಿದ ಮನೆ, ಆ ಮನೆಯ ಒಂದೊಂದು ಒಂದೊಂದು ಆವರಣ ಎಲ್ಲವನ್ನೂ ಅವ್ರಿಗೆ ಗೊತ್ತು. ಪೂರ್ವಕ್ಕೇನು, ಪಶ್ಚಿಮಕ್ಕೇನು, ಉತ್ತರಕ್ಕೇನು, ದಕ್ಷಿಣಕ್ಕೇನು ಎಲ್ಲವನ್ನೂ ಇದು ಮಾಡಿದ್ದು. ಕವಿಶೈಲದ ಕಡೆಗೆ ದಾರಿ, ಆ ದಾರಿನಲ್ಲಿರೋ ಬಂಡೆನೂ ಮದ್ ಮಧುವಣಗಿತ್ತಿ ಬಂಡೆ ಅಂತೇಳಿ ಅದನ್ನೂ ವರ್ಣಿಸ್ತಾರೆ. ಹೀಗೆ ಕುವೆಂಪು ನನ್ನ ಮನೆ ನನ್ನ ಮನೆ ನಮ್ಮ ಮಾಡಿದ್ದು. ಆಮೇಲೆ ಅದು ಅವ್ರು ಆಡಿದ್ದು ಆಟಗಳು ಎಲ್ಲವನ್ನು ಜ್ಞಾಪಿಸ್ಕೊಳ್ತಾರೆ. ಆಮೇಲೆ ಇದು ಈ ಚಂದಿರನ ನೋಡ್ತಾ ನೋಡ್ತಾ ನೋಡ್ತಾ, ಚಂದಿರ ನಮ್ಮವನು, ದೇವರ ಪೆಪ್ಪರಮೆಂಟೆ ನಮ್ಮ ಗಗನದೊಳಲೆಯುವ ಚಂದಿರನು, ಎಷ್ಟೇ ತಿಂದರೂ ಖರ್ಚೇ ಆಗದ ದೇವರ ಪೆಪ್ಪರಮೆಂಟು, ಚಂದಿರ ನಮ್ಮವನು ಅಂತ. ಎಷ್ಟು ಆತ್ಮೀಯತೆ ಅಂದರೆ ನೇಚರೆಲ್ಲ ಅವ್ರ ಜೊತೆಗೆ ಹುಟ್ಟಿದ ಜೊತೆ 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 ಜೊತೆಗೆ ಬೆಳಿ ಬೆಳಿ ಬೆಳೆದೋಗುತ್ತೆ. ಆ ರೀತಿ ಅವಿಭಾಜ್ಯವಾಗಿ ಅಭಿನ್ನವಾಗಿ ಬೆಳೆದಿದ್ದು ಭಾಳ ಭಾಳ ಜನ ಕವಿಗಳು ಆ ಥರ ಎಲ್ಲ. ಕುವೆಂಪುಗೆ ಅದೊಂದು ಗಿಫ್ಟು, ಹುಟ್ಟು ಗಿಫ್ಟು, ವರ. ಅವರ ಮಲೆನಾಡಿನ ಚಿತ್ರಗಳು ಮತ್ತು ಸಣ್ಣ ಕಥೆಗಳು ಎಲ್ಲ, ಜೀವನ ಚರಿತ್ರೆ, ನೆನಪಿನ ದೋಣಿ ಮೇಲೆ ಎಲ್ಲವನ್ನೂ ಅವರು ಅಲ್ಲಿಂದಲೇ, ಅದೊಂದು ಸೆಂಟರ್ ಆಫ್ ಗ್ರಾವಿಟಿ ಅವ್ರ ಮನೆ ಅಂದರೆ. ಆ ಕವಿಶೈಲಕ್ಕೆ ಹೋಗೋ ದಾರಿನಲ್ಲಿ ಆ ಕಡೆಗೆ ಈ ಕಡೆಗೆ ಮೇಲೆ ಕೆಳಗೆ ಪೂರ್ವಕ್ಕೆ ಪಶ್ಚಿಮಕ್ಕೆ ಎಲ್ಲವನ್ನು ಮನೆ ಬಾಗಿಲುವರೆಗೂ ಅಡಿಕೆ ತೋಟ, ಬಲಗಡಿಕೆ ಅಲ್ಲಿ ಅಡಿಕೆ ತೋಟ, ಎಡಗಡಿಕೆಯ ಕಲ್ಲು ಬಂಡೆಗಳು, ಇವು ಕವಿಶೈಲದ ಕಡೆಗೆ ದಾರಿ ಯಾವುದನ್ನು ಅವರು ಇಂಚಿಂಚನ್ನು ಬಿಟ್ಟಿಲ್ಲ. ಅಷ್ಟು ಮಟ್ಟಿಗೆ ಅವ್ರ ನೆನಪಿನಲ್ಲಿದೆ, ವರ್ಣಿಸ್ತಾರೆ.
ಸರ್, ನಿಮಗೆ ಕುವೆಂಪು ಅವರ ಮೊದಲ ಓದು ಎಲ್ಲಿಂದ, ಹೇಗೆ ಆಸಕ್ತಿ ಬೆಳೀತು?
ನನಗೆ ಮೊದಲ ಓದು ಅಂತಂದರೆ ಹೈಸ್ಕೂಲೇ. ಅಲ್ಲಿವರೆಗೆ ಕುವೆಂಪು ಹೆಸರು ಕೇಳಿದ್ವಿ ಮಿಡ್ಲ್ ಸ್ಕೂಲಲ್ಲಿ.
ಎನ್ ಟಿ ಎಮ್ ಸ್ಕೂಲ್ ಬಡವನಹಳ್ಳಿನಲ್ಲಿ. ಆಮೇಲೆ ಹೈಸ್ಕೂಲಿಗೆ ಬಂದಾಗ ಕುವೆಂಪುದು ಟೆಕ್ಸ್ಟ್ಗಳು, ಪದ್ಯಗಳು ಎಲ್ಲ ಇತ್ತು. ಕೆ ಕೆ ಎನ್ ಭೀಮಾಚಾರ್ಯ ಅಂತ ಹೇಳಿ ನಮಗೆ ಒಬ್ಬರು ಸೈನ್ಸ್ ಟೀಚರ್ ಇದ್ದರು. ಆ ಸೈನ್ಸ್ ಟೀಚರ್ ಅಂದರೆ ಅವರು ಕ್ಲಾಸಿಗೆ ಬರಬೇಕಾದ್ರೆ ಹೋಗ್ಬೇಕಾದ್ರೂ ಕೂಡ ಕುವೆಂಪು ಪದ್ಯಗಳನ್ನ ಹಾಡ್ಕೊಂಡು ಬರೋರು. ಜೀವನವನದಲ್ಲಿ ಕವನ ಮಯೂರಂ, ಕಲ್ಪನೆ ಕಣ್ಗಳ ಸಾವಿರ ನೂರಂ, ತೆರೆದು ಕುಣಿವಳದು ಪ್ರೇಮ ಮದೋನ್ಮಾದಿನಿ ಅಂತ. ಅನ್ ಅದನ್ನು ಹಾಡು, ಆ ಹಾಡನ್ನು ಕುವೆಂಪುದು, ಜೀವನವನದಲ್ಲಿ ಕವನ ಮಯೂರಂ, ಕಲ್ಪನೆ ಕಣ್ಗಳ ಸಾವಿರ ನೂರಂ, ತೆರೆದು ಕುಣಿವಳದು ಪ್ರೇಮ ಮದೋನ್ಮಾದಿನಿ. ಹೀಗೆ ಅವರು ಹಾಡ್ಕೊಂಡು ಬರ್ತಾಯಿದ್ರೆ ನಾವು ಅರೆ ಇಷ್ಟೊಂದು ಪದ್ಯಗಳು ನಮ್ಗೆ ಹುಡುಗರು ಇನ್ನೂ ನಾವು ಒಂದೊಂದು ದಿವಸ ನಾನು ಪದ್ ನಾನು ಅಂದರೆ ನಾನು ಕೆಲವು ಸ್ನೇಹಿತರು ಭೀಮಾಚಾರ್ಯರದ್ದು ಕ್ವಾರ್ಟರ್ಸ್ ಇತ್ತಲ್ಲಿ ಚಿಕ್ಕನಹಳ್ಳಿಗೆ, ಅವರು ಸಿ ಬ್ಯಾಚುಲರು, ಅವರು ಮನೆಯಲ್ಲಿ ಅವರು ಹೇಳೋದು ಕೇಳೋದು, ಮ್ಯಾಥ್ಸು ಸೈನ್ಸು ಹೇಳೋದು ಬೇರೆ, ಈ ಸಾಹಿತ್ಯಕ್ಕೆ ಪ್ರೇರಣೆ ಕೊಟ್ಟಿದ್ದು ಹೆಚ್ಚು ಕಮ್ಮಿ ಅವರೇನೆ. ನಾಟಕಗಳು ಆಡ್ಸೋರು, ಇದನ್ನು ಮಾಡ್ಸೋರು, ಕುವೆಂಪು ಪದ್ಯಗಳು ಹೇಳಿಸೋರು, ಆಮೇಲೆ ಅವ್ರಿಗೆ ಪುಸ್ತಕಗಳು ಕೊಟ್ಟು ಓದ್ಸೋರು. ಇವನ್ನೆಲ್ಲ ಮೊದಲು ನಮಗೆ ಕುವೆಂಪು ಪುಸ್ತಕಗಳು ಕೊಟ್ಟಿದ್ದು, ಪ್ರೇಮ ಕಾಶ್ಮೀರ ಇತ್ಯಾದಿ ಇವೆಲ್ಲ ಕೊಟ್ಟಿದ್ದು. ಅವಾಗ ಪ್ರೇಮ ಕಾಶ್ಮೀರ ನಮ್ಗೆ ಅಷ್ಟೇನು ಟಚ್ ಆಗ್ತಿರಲಿಲ್ಲ, ಆದರೂ ಅವನ್ನೆಲ್ಲ ಓದ್ತಿದ್ರೆ ಖುಷಿಯಾಗೋದು. ನವಿಲು ಇವು ಎಲ್ಲ ಅವ್ರ ಹತ್ರ ಎಲ್ಲ ಕುವೆಂಪು ಭಾವಗೀತೆಗಳಿದ್ದವು. ಆ ಭಾವಗೀತೆಗಳ ಸಂಕಲನ ಎಲ್ಲನ ನಾವು ತಿರುಗಿ ಹಾಕೋದು, ತಿ ನೋಡೋದು ಮಾಡ್ ಮಾಡ್ತೀವಿ. ಆ ಭೀಮಾಚಾರ್ಯದ ಅವ್ರದ್ದು ಊರು ಚಿತ್ರದುರ್ಗ ಹತ್ರ ತುರುಗನೂರು ಅಂತ ಹೇಳಿ.
ನೀವು ಓದಿದ್ದು ಸಿರಾ ತಾಲೂಕು ಚಿಕ್ಕನಹಳ್ಳಿ.
ಚಿಕ್ಕನಹಳ್ಳಿ.
ಹಾಂ.
ಅವರು ಸೈನ್ಸ್ ಟೀಚರಾಗಿ ಅಲ್ಲಿ ಬಂದರು. ಇನ್ನು ಹೆಚ್ಚು ಕಮ್ಮಿ ಆಳು ನಿಮ್ಮ ಹಾಗೇ ಇದ್ದರು. ನಾನು ಕೊಳ್ಳೇಗಾಲದಲ್ಲಿ ಲೆಕ್ಚರರ್ ಆದಾಗ ಅವರು ಅಲ್ಲಿಗೆ ಹೈಸ್ಕೂಲ್ ಪ್ರಿನ್ಸಿಪಲ್ ಆಗಿ ಬಂದರು ಜೂನಿಯರ್ ಕಾಲೇಜ್ಗೆ. ಆವಾಗ ನಮ್ಮ ಮನೆಗೂ ಬಂದಿದ್ದರು. ಮತ್ತು ಲಗ್ಗೆರೆನಲ್ಲಿದ್ದರು ಆವಾಗ ಅವ್ರಿಗೆ ನಾವು ಹೋಗಿ ನೋಡಿಕೊಂಡು ಬರ್ತಿದ್ವಿ. ಅವ್ರ ನೆನಪಿನಿಂದಲೇ ಸ್ಟಾರ್ಟ್ ಮಾಡಿರೋದು. ಹೀಗೆ ನಮ್ಮ ಮಾಸ್ಟ್ರು ಭೀಮಾಚಾರ್ಯ ಅಂತ ಇದ್ದರು. ಅವರು ಬಂದು ಕುವೆಂಪು ಬಗ್ಗೆ ಹಾಡ್ಕೊಂಡು ಬರೋದು ಹೋಗೋರು. ಸೈನ್ಸ್ ಟೀಚರು ಇಷ್ಟರ ಮಟ್ಟಿಗೆ ಅವರು ನಮಗೆ ಪ್ರೇರಣೆ ಕೊಟ್ಟಿದ್ದು ಅಂತ ಕುವೆಂಪು ಬಗ್ಗೆ ಸ್ಫೂರ್ತಿ. ಏರಿಯಾದಲ್ಲಿ ಒಂದು ಎತ್ತರವಾದ ಸ್ಥಳ ಅದು, ಇವರ ಕುಪ್ಪಳ್ಳಿ ಮನೆಗೆ ಹಿಂಭಾಗದಲ್ಲಿದೆ. ಅಲ್ಲಿ ಕೂತ್ರೆ ಧ್ಯಾನಸ್ಥರಾಗ್ಬಿಡ್ತಿದ್ರು ಹಂಗೇನೆ.
ಆ ಸೂರ್ಯೋದಯ ಚಂದ್ರೋದಯ ಕಾಣ್ತಿತ್ತಲ್ಲ ಅಲ್ಲಿ, ಕಂಡಿದ್ದಾಗ ಅದು ಅವರು ಅಷ್ಟು ಬೇಗ ಹೋಗಿ ಅಲ್ಲಿ ಕೂತ್ಕೊಂಡು ಅದನ್ನು ಮೈ ಮರೆತು ನೋಡೋರು. ಮೈ ಮರೆತು ನೋಡೋರು ಅಂತಂದರೆ ತಾನೇ ಚೆನ್ನ ಅದರಲ್ಲಿ ಐಕ್ಯವಾದಂಗೆ, ಲೀನವಾದಂಗೆ. ಹಾಗಾಗಿ ಆ ಸೂರ್ಯೋದಯ ಚಂದ್ರೋದಯ ಇದು ಸಾಮಾನ್ಯ ಅಲ್ಲ, ಇದು ದೇವರ ದಯೆ. ಎಲ್ಲ ಅದ್ವೈತಕ್ಕೆ ಅವರು ಆ ರೀತಿ ಅವ್ರ ಮನಸ್ಸು ಯಾವಾಗಲೂ ಹೋಗ್ತಾಯಿತ್ತು. ವಿಚಾರ ಕ್ರಾಂತಿಗೆ ಆಹ್ವಾನ ಅವರು ಇವ್ರದ್ದು ಎರಡು ಮೂರು ಇದು ವಿಚಾರ ಕ್ರಾಂತಿಗೆ ಆಹ್ವಾನ, ವಿಚಾರ ಕ್ರಾಂತಿ, ಕುವೆಂಪು ಅವರ ವೈಚಾರಿಕ ನಿಲುವು ಅಂತಲೇ ನಾನು ಒಂದು ಚಿಕ್ಕ ಚಿಕ್ಕ ಪುಸ್ತಕಗಳು ತಂದಿದ್ದೀನಿ, ನಿಮ್ಗೆ ಕೊಡ್ತೀನಿ ಯಾವಾಗ. ಆ ಪುಸ್ತಕಗಳಲ್ಲಿ ಕುವೆಂಪು ಮಾಡಿದ ಭಾಷಣಗಳು ಶ್ರೀರಂಗಪಟ್ಟಣದಲ್ಲಿ ಯುವಕರನ್ನು ಕುರಿತಾಗಿ ಮಾತಾಡಿದ್ದು. ಆಮೇಲೆ ಇನ್ನೊಂದು ಪ್ರಗತಿಶೀ ಪ್ರಗತಿ ಇದೇನೋ ಸಂಘದ ಹೆಸರು ಮರ್ತೋಯ್ತು, ಅಲ್ಲಿ ಅವ್ರನ್ನ ಕುರಿತು ಮಾತಾಡಿದ್ದು. ಇವೆಲ್ಲ ಮಾತಾಡಿದ ಇದಾವಲ್ಲ, ಅವರು ನಮ್ಮ ಯುವ ಜನಾಂಗ ಮೊದಲು ವಿಚಾರಶೀಲರಾಗಬೇಕು. ವಿಚಾರ ವಿಚಾರಶೀಲರಾಗದೇ ಇದ್ದರೆ ದೇಶ ಇನ್ನೂ ಹಿಂದು ಹಿಂದುಳಿಯುತ್ತೆ ಅಂತ ಹೇಳಿ ಹೇಳಿ ಒಂದು ಸರಿ ಏನೋ ಮಾತಾಡ್ತಾರೆ ಅವರು ಶ್ರೀರಂಗಪಟ್ಟಣದಲ್ಲಿ. ಅವಾಗಲೇ ಲೆಕ್ಚರ್ ಆಗಿರ್ತಾರೆ. ವಿಚಾರ ಕ್ರಾಂತಿಗೆ ಆಹ್ವಾನ ಅಂತ ಹೇಳಿ ಮಾಡಿ ಮಾತಾಡಿದಾಗ ಇವರು ಮತಮೌಢ್ಯ ಅಂತ ಹೇಳ್ಬಿಟ್ಟು ಎಲ್ಲವನ್ನು ಕಂಡೆಮ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ತುಂಬ ಇವ್ರ ಮೇಲೆ ಕಂಪ್ಲೇಂಟ್ಸು ಅದೆಲ್ಲ ಬರುತ್ತೆ. ಕಂಪ್ಲೇಂಟ್ಸ್ ಬಂದಾಗ ಮಹಾರಾಜಾಸ್ ಕಾಲೇಜಿನಲ್ಲಿ ಕೆಲವು ಜನ ಇವರು ಮತಮೌಢ್ಯದ ಇವರೆಲ್ಲ ಇವ್ರ ಮೇಲೆ ಕಂಪ್ಲೇಂಟ್ ಬರೆದು ಅವರು ವಿ ಸಿಗೆ ಹೋಗುತ್ತದು. ವಿ ಸಿ ಇವರಿಗೆ ಡಿಪಾರ್ಟ್ಮೆಂಟ್ ಹೆಡ್ಡು ಅವರಿಗೆ ಕಳಿಸ್ಕೊಡ್ತಾರೆ. ಡಿಪಾರ್ಟ್ಮೆಂಟ್ ಹೆಡ್ಡಿಗೆ ಕಳಿಸ್ಕೊಟ್ಟಾಗ ಮೊದಲು ಇವರು ಬಿ ಎಮ್ ಶ್ರೀನ ರಿಜಿಸ್ಟ್ರಾರಿಗೆ ಬರುತ್ತೆ, ರಿಜಿಸ್ಟ್ರಾರಿಂದ ಇವ್ರಿಗೆ ಬರುತ್ತೆ. ಇವ್ರಿಗೆ ಬಂದಾದಮೇಲೆ ಇವರ ಹೆಡ್ಡಾಗಿದ್ದರು ಟಿ ಎಸ್ ವೆಂಕಣ್ಣಯ್ಯರು, ಅವ್ರಿಗೆ ಹೋಗುತ್ತೆ. ಅವರು ಅದನ್ನೆಲ್ಲ ನೋಡಿಬಿಟ್ಟು ಇವ್ರ ಬಗ್ಗೆ ಆ್ಯಕ್ಷನ್ ತಗೊಳ್ಳಿ ಅಂತೇಳಿ, ಆ್ಯಕ್ಷನ್ ತಗೊಳ್ಳಿ ಅಂತ ಅಂತ ಅಂತಂದರೆ ಏನು ತಗೊಳ್ಳೋದು, ಅವರೆಲ್ಲ ಓದ್ಬಿಟ್ಟು ನೋಡಿಬಿಟ್ಟು ಅವರೊಂದು ಮಾತು ಬರೀತಾರಂತೆ, ನಾನೇನಾದರೂ ನನ್ನ ಮಗನಿಗೆ ಏನಾದರೂ ಬುದ್ಧಿವಾದ ಹೇಳ್ಬೋದು ಅಂದರೆ ಇದೇ ಥರ ಹೇಳ್ತಿದ್ದೆ ಅಂತ ಬರೆದು ಕಳಿಸ್ತಾರೆ. ಅಂದರೆ ಇವ್ರ ಮಾತು ಸಾರ್ವತ್ರಿಕವಾಗಿ ಅಷ್ಟು ಒಪ್ಪಿಗೆ ಆಗ್ತಿತ್ತು. ಯುವ ಜನಾಂಗ ವಿಚಾರಶೀಲರಾಗಬೇಕು, ಅವರು ಮತಮೌಢ್ಯಕ್ಕೆ ಎಡೆಯಾಗಬಾರ್ದು. ಅದು ಇವತ್ತಿಗೂ ಮೌಢ್ಯ ಅಂತ.
ಪ್ರಜ್ಞೆ ಅವು ಇಲ್ಲದೇ ಇದ್ದರೆ ಅವು ಮನುಷ್ಯ ಮನು ಮನುಕುಲ ಉಳಿಯೋದೇ ಸಾಧ್ಯ ಇಲ್ಲ. ಮಾನವ ಕುಲ ಯಾವುದು ಪಂಪ ಹೇಳಿದ್ನಲ್ಲ, ಮನುಷ್ಯ ಜಾತಿ ತಾನೊಂದೇ ಒಲಂ ಅಂತ ಏನು ಹೇಳಿದ ಪಂಪ, ಕುವೆಂಪು ಅದಕ್ಕೆ ನಾವು ಸಾವಿರ ವರ್ಷ ಆದಮೇಲೆ ಮತ್ತೆ ಅದನ್ನು ಮುಂದೆ ಮುಂದುವರ್ಸಿದ್ದಾನೆ. ಅಷ್ಟರ ಮಟ್ಟಿಗೆ ಅಲ್ಲಿ ಬಂದು ಮುಟ್ತಾರೆ. ಇಲ್ಲದೇ ಇದ್ದರೆ ಅವ್ರಿಗೆ ಇವಾಗ ಇವತ್ತಿನ ಎಷ್ಟೊಂದು ಸಮಸ್ಯೆ ಜಗತ್ತಿನಲ್ಲಿ, ಆ ಜಗತ್ತಿನ ಸಮಸ್ಯೆಗಳಿಗೆಲ್ಲನೂ ನಾವು ಕುವೆಂಪು, ಟ್ಯಾಗೋರು ಕಡೆಯಿಂದಲೇ ಹೋಗಬೇಕು. ಇಲ್ಲದೇ ಇದ್ದರೆ ನೆವರ್ ಎಂಡಿಂಗ್, ಜಗತ್ತೇ ತಲೆಕೆಳಕಾಗಿ ಹೋಗ್ತೈತೆ. ಇವತ್ತಿನ ವೈಪರೀತ್ಯಗಳಿಗೆಲ್ಲನ ನಾವೇ ನಾವೇ ಮಾಡ್ಕೊಂಡಿರೋದೆಲ್ಲ. ಮಳೆ ಜಾಸ್ತಿ ಆಗೋದು, ಕಡಿಮೆ ಆಗೋದು, ಹೆಚ್ಚಾಗೋದು, ಇದು
ಹ್ಞೂ.
ಪ್ರಾಕೃತಿಕ ವೈಪರೀತ್ಯಗಳು ನಮ್ಮ ಕೈಯಲ್ಲಿ ಇಲ್ಲದೇ ಇದ್ರೂ ನಾವು ಎಷ್ಟೋ ಕಾರಣ ಆಗ್ತೀವಿ.